ಟ್ರೀಟ್ಮೆಂಟ್ ಕೊಡೋದು ಬಿಟ್ಟು ಪಲ್ಲಂಗಕ್ಕೆ ಕರೆದಂತಹ doctor, ಚಿಕಿತ್ಸೆಗೆ ಬಂದ ಯುವತಿಯ ಬಳಿ ಲೈಂಗಿಕ ಕ್ರಿಯೆಗೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾನೆ doctor. ಟ್ರೀಟ್ಮೆಂಟ್ಗೆ ಕೊಡೋದು ಬಿಟ್ಟು ಪಲ್ಲಂಗಕ್ಕೆ ಕರೆದಿದ್ದಾನೆ doctor. ಚಿಕಿತ್ಸೆಗೆ ಬಂದ ಯುವತಿ ಬಳಿ ಲೈಂಗಿಕ ಕ್ರಿಯೆಗೆ ಡಿಮ್ಯಾಂಡ್ ಇಟ್ಟಿದ್ದಾನೆ. ಇದನ್ನ ಮೂತಿ ನೋಡ್ಕೊಬಿಡಿ ಒಂದ್ಸಲ ಹೆಂಗಿದೆ ಅಂತ ಹೇಳಿ. ಇವ್ರುಗಳೆಲ್ಲ doctor, ಇವ್ರ ಯೋಗ್ಯತೆಗೆ doctor ಕೋರ್ಸ್ ಮುಗಿಸಿದೀವಿ ಅಂತ ಹೇಳಿ ಹೇಳ್ಕೊಳ್ಳೋದು ಬೇರೆ. ಖಾಕಿಯ ಅತಿಥಿಯಾಗಿದ್ದಾನೆ ಕಾಮದಾಸೆಯನ್ನ ಬಿಚ್ಚಿಟ್ಟದಂತಹ doctor ಪ್ರವೀಣ್. ashoknagar ಪೊಲೀಸರಿಂದ ಕಾಮುಕ doctor ನ ಬಂಧನ ಆಗಿದೆ. ಆಸ್ಟಿನ್ ಟೌನ್ ನಿವಾಸಿ ಚರ್ಮರೋಗ ತಜ್ಞ ಪ್ರವೀಣ್, ಅದೇ ಚರ್ಮರೋಗ ಜಾಸ್ತಿ ಇವನಿಗೆ ಆಗ್ಬಿಟ್ಟಿರ್ಬೇಕು, ಸೊ ಹಾಗಾಗಿ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾನೆ ಅಂತ ಕಾಣಿಸ್ತಾ ಇದೆ. 3 ದಿನಗಳ ಹಿಂದೆ ಚಿಕಿತ್ಸೆಗೆ ಬಂದಿದ್ದಂತಹ ಯುವತಿಯ ಜೊತೆ ಲೈಂಗಿಕ ಕ್ರಿಯೆಗೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾನೆ. doctor ನ ಅಸಭ್ಯ ವರ್ತನೆಯ ಬಗ್ಗೆ ಪೋಷಕರಿಗೆ ಯುವತಿ ತಿಳಿಸಿದ್ದಾಳೆ. ಕ್ಲಿನಿಕ್ ಬಳಿ ಬಂದು ಗಲಾಟೆಯನ್ನ ಮಾಡಿ ಇದೀಗ ಪೋಷಕರು ದೂರನ್ನ ಕೊಟ್ಟಿದ್ರು. ಪೋಷಕರ ದೂರಿನ ಮೇರೆಗೆ ಆರೋಪಿ doctor ನ ಬಂಧನ ಆಗಿದೆ. ಡಾಕ್ಟರ್ಗಳು ಯಾವ ರೀತಿಯಾಗಿ ವರ್ತಿಸಬೇಕು ಅನ್ನುವಂತಹ ಕತೆಗೆ ವಯಸ್ಸಾದಂಗೆ ವಯಸ್ಸಾಗಿದೆ, ಇವ್ನು ಗೊತ್ತಿಲ್ವಾ ಅಂತ ಹೇಳಿ. ಇದು ಗೊತ್ತಿದ್ದ ಹಾಗೆ ಯುವತಿ ಕೊಟ್ಟಿದ್ದಂತಹ ದೂರಿನ ಮೇರೆಗೆ ಒಂದು ಪ್ರಕರಣ. ಇನ್ನು ಪಾಪ ಅದೆಷ್ಟು ಜನ ಯುವತಿಯರು ಹೆಣ್ಮಕ್ಳು ಈ ರೀತಿಯಾಗಿ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಈತನ ಬಳಿ ಅದೆಷ್ಟು ಜನ ಪಾಪ ಟ್ರೀಟ್ಮೆಂಟ್ ಪಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಈತ ಅದೆಷ್ಟು ಜನಕ್ಕೆ ಪಾಪ ಚಿತ್ರಹಿಂಸೆ ಕೊಟ್ಟಿದ್ದಾನೆ ಅನ್ನೋದು ಗೊತ್ತಿಲ್ಲ. ಪಾಪ ಯುವತಿ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ಮನೆಗೆ ಹೋಗಿ ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಈತನ ಬಂಧನ ಆಗಿದೆ.